ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಕಳೆದ ದಿನದಲ್ಲಿ ನಾವು ನೀವು ಸೇರ್ಕೊಂಡು ಬೆಟ್ಟ ಹತ್ತಿದ್ವಿ, ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮನುಷ್ಯನಿಗೆ ಎಷ್ಟೇ ಕೊಟ್ಟರು ಸಾಲಲ್ಲ, ದುಡ್ಡು, ಆಸ್ತಿ, ಬಂಗಾರ, ಬಟ್ಟೆ ಏನು ಕೊಟ್ಟರು ಸಾಲಲ್ಲ. ಆದರೆ ಒಂದನ್ನ ಮಾತ್ರ ಸಾಕು ಅಂತ ಹೇಳ್ತಾನೆ, ಅದೇ ಒಂದು ಹೊತ್ತಿನ ಊಟ. ಇವತ್ತು ನಾವಿದ್ದೀವಿ ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ನಿಮಗೆ welcome ಮಾಡ್ತಾ ಇದ್ದೀವಿ. ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದರೆ ನಿಮಗೆ ಇಲ್ಲಿ ಇರೋದಕ್ಕೆ ಮನೆ ವ್ಯವಸ್ಥೆ, ಸ್ನಾನ ಮಾಡೋದಕ್ಕೆ ಬಿಸಿನೀರು ಸಹ, ತಣ್ಣೀರಂತೂ ಎಲ್ಲಾದರೂ ಇದ್ದೇ ಇರುತ್ತೆ. ನನಗಂತೂ ತಣ್ಣೀರಲ್ಲಿ ಸ್ನಾನ ಮಾಡಿ ಹೊಸ ಲೋಕನೇ ಬಂದ್ಬಿಟ್ಟಿದ್ದೀನಿ ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಜನ ಯಾರೂ ಇಲ್ಲ ಅಷ್ಟೊಂದು. ನಿನ್ನೆ ತುಂಬ ಜನ ಬಂದಿದ್ದರು. ನಾನು ನಿನ್ನೆ ಬಂದ್ಬಿಟ್ಟು ವಾಪಸ್ ಹೋಗ್ಬಿಟ್ಟೆ, ಯಾಕಂದರೆ ನಿನ್ನೆ ನಾನು ನೈಟ್ ಆಗಿತ್ತು, ಹಾಗಾಗಿ ಬೆಳಗಿನ ಜಾವ ಬಂದ್ಬಿಟ್ಟಿದ್ದೀನಿ. ಭಕ್ತಾದಿಗಳು ಬರ್ತಾರೆ, ಯಾಕಂದರೆ ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೋಸ್ಕರ ತುಂಬ ಜನ ಬರ್ತಾರೆ. ಇವಾಗ ರಜೆ ಕೊಟ್ಟಿದ್ದೆಲ್ಲ, ಹಾಗಾಗಿ ಹುಡುಗರಂತೂ ಕೇಳಂಗಿಲ್ಲ, ತುಂಬ ಹುಡುಗರು ಬಂದ್ಬಿಟ್ಟಿದ್ದಾರೆ. ಇದೇ ಆ ಅನ್ನಪೂರ್ಣೇಶ್ವರಿ ಜಾಗ, ಪ್ಲೇಸು ತುಂಬಾನೇ ಅದ್ಭುತವಾಗಿದೆ. ಬೆಟ್ಟ ಗುಡ್ಡ ಮಧ್ಯೆ ಇರುವ ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಒಂದು ಸಲ್ಯೂಟ್ ಹೊಡಿತಾ ಮುಂದಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ದನಗಳಿಗೆ ಯಾರಾದ್ರೂ ಏನಾದ್ರೂ ಪೂಜೆ ಮಾಡ್ಬೋದು. ಮನೆಗೆ ಏನಾದ್ರೂ ವಸ್ತು ಬೇಕಾದ್ರೆ ದೇವಸ್ಥಾನ ಮುಂದ್ಗಡೆ ಇರುವ ಈ ತರ ವಸ್ತುಗಳು ಸಿಗ್ ಹಾಗೂ ಎನಿ ಅದರ್ ಎಲ್ಲ ಸಿಗ್ತವೆ. ಟೋಪಿನೂ ಸಿಗುತ್ತೆ. ಟೋಪಿ ಒಂದು ಬೆಲೆ ನೂರ ಅರವತ್ತು ರೂಪಾಯಿ. ಜನಗಳು ರಶ್ ಇಲ್ಲ, ರಶ್ ಇದ್ರೆ ಇಲ್ಲಿ ಎಲ್ಲ ಜನಗಳು ಸಾಲಾಗಿ ಇರ್ತಾರೆ. ಒಳಗಡೆ ಕ್ಯಾಮ್ರಾ ಯೂಸ್ ಮಾಡಂಗಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಒಳಗಡೆ ಇರುವ ತಾಯಿ ಅನ್ನಪೂರ್ಣೇಶ್ವರಿ ಒಳಗಡೆ ಹೋಗೋ ಹಾಗಿಲ್ಲ, ಹಾಗಾಗಿ ನಾನು ನಿಮಗೆ ದೂರಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಇರುವ ಅಂಗಡಿ ಇದೆ. ಆ ಅಂಗಡಿಗೆ ಇಲ್ಲಿ ಎಲ್ಲಾ ತರದ್ದು ಸಿಗುತ್ತೆ. ಫಸ್ಟ್ ಇರೋ ಇದೇ ಅಂಗಡಿ, ಫಸ್ಟ್ ಇರೋ ಅಂಗಡಿಗಳಕ್ಕಿಂತ ಈ ಅಂಗಡಿನೇ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ನೋಡ್ತಾ ಇರೋದ್ರಿಂದ ಇದೇ ಅಂಗಡಿ ತುಂಬಾ ಇದ್ದಿರೋದು ಇಲ್ಲಿ. ತುಂಬಾ ಸಲ ನಿಮ್ಗೆ ಏನ್ ಬೇಕು ಎಲ್ಲಾ ಸಿಗ್ ಅಲ್ಲಿಕ್ಕಿಂತ ಎಲ್ಲ ಡಬ್ಬಲ್ ಆಗಿ ಸಿಗುತ್ತೆ. ಜಡೆಗಿರ್ಬೋದು ನಿಮ್ಗೆ, ಸಣ್ಣ ಮಕ್ಳಿಗೆ ಕೈ ಕಟ್ಟೋಟೆ. ಇದೇನಿದು ಮೊಸರು ಕಡೆದು. ಇಲ್ಲಿ ವಿಶೇಷ ಏನಂದ್ರೆ ತಾಯಿ ಅನ್ನಪೂರ್ಣೇಶ್ವರಿ ಸಿಂಹಾಸನ ಇಲ್ಲಿದೆ. ಈ ಮರದ ಕೆಳಗಡೆ ಫಸ್ಟು ಇಲ್ಲಿ ಇತ್ತು. ಹಾಗಾಗಿ ತುಂಬಾ ಜನ ಬಂದು ಹೋಗ್ತಾ ದೊಡ್ಡ ಗುಡಿನೇ ಮಾಡಿದ್ದಾರೆ. ಅದೇ ಈ ಸಿಂಹಾಸನ. ಸಿಂಹಾಸನಕ್ಕೆ ನಾವು ಹೋಗ್ತಾ ಇದ್ದೀವಿ. ತೋಟದ ಮಧ್ಯೆ ಇರುವ ತಾಯಿ ಅನ್ನಪೂರ್ಣೇಶ್ವರಿ. ಇದೆಲ್ಲ ಭಟ್ರುಗಳು ಇರೋದು ಮನೆಗಳು. ಅವರಿಗೆ ಅವರವರೇ ಉಚಿತ ಕೊಟ್ಬಿಟ್ಟಿದ್ದಾರೆ.
ಇಲ್ಲಿ ಅನ್ನಪೂರ್ಣೇಶ್ವರಿಯಲ್ಲಿ ಪೂಜೆ ಇರುತ್ತೆ. ಪೂಜೆ ಆದ್ಮೇಲೆ ಇಲ್ಲಿ ಡ್ಯಾನ್ಸ್ ಬೇಕಲ್ವಾ ಮನುಷ್ಯನಿಗೆ, ಡ್ಯಾನ್ಸ್ ಕೂಡ ಇಲ್ಲಿ ಇದೆ. ಅದೇ ಈ ಡ್ಯಾನ್ಸ್ ಹಾಲಿಂಗು. ಒಳಗಡೆ ಏನೇನೋ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಈ ತರ ಪ್ಲೇಸ್ ಸಿಗೋದು ಇದು ಒಂದೇ ಜಾಗದಲ್ಲಿ ಅಂತ ಅಲ್ಲ. ಇಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಇರೋದ್ರಿಂದ ತುಂಬಾ ಫೇಮಸ್ ಆಗ್ಬಿಟ್ಟಿದೆ. ಈ ದೇವ ದೇವಸ್ಥಾನದಲ್ಲಿ ಇರ್ತಾರೆ, ಬರ್ತಾನೆ ಇರ್ತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ನಾವು ಇಡಲ್ಲ, ಇಲ್ಲಿ ದೊಡ್ಡದು ತುಳಸಿ ಕಟ್ಟೆ ತುಂಬಿ ತುಳುಕ್ತಾ ಇದೆ. ಇಲ್ಲಿ ತುಳಸಿ ಕಟ್ಟೆ. ಟಿಫನಿಗೆ ಹೋಗ್ತಾ ಇದೀವಿ. ಟಿಫನ್ ಮಾತ್ರ ಅವಲಕ್ಕಿ ಮತ್ತೆ ಕಾಫಿ ಕೊಡ್ತಾರೆ. ಅಲ್ಲಿ ವಿಡಿಯೋ ಮಾಡಂಗಿಲ್ಲ, ತೋರ್ಸ್ಲೇಬೇಕು ಅಂತ ಹೇಳ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಏನಾದ್ರೂ ಪರವಾಗಿಲ್ಲ. ಊಟದ ಹಾಲು ಈ ರೀತಿ ಇರುತ್ತೆ. ಊಟ ಮಾಡ್ಕೊಂಡು ತುಂಬಾ ಊಟ ಮಾಡ್ಕೊಂಡು ಮನೆ ಕಡೆ ಟ್ರಾವೆಲ್ ಮಾಡ್ಬೋದು. ಅವಲಕ್ಕಿ ತಿಂಡಿ, ಕಾಫಿ ಅವಲಕ್ಕಿ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಬಂದ್ಮೇಲೆ ಪಾರ್ಕಿಂಗ್ ಕೂಡ ಇದೆ. ಪಾರ್ಕಿಂಗು ಈ ತರ ಪ್ಲೇಸ್ ಅಲ್ಲಿ ಪಾರ್ಕಿಂಗ್ ಇದೆ. ರೂಮ್ ಬೇಕಲ್ವಾ ಫ್ಯಾಮಿಲಿಗೆ, ತಾಯಿ ಅನ್ನಪೂರ್ಣೇಶ್ವರಿ ರೂಮ್ ಇದೆ ಇಲ್ಲಿ. ಪಾರ್ಕಿಂಗ್ ಇದೆ, ತುಂಬಾನೇ ಚೆನ್ನಾಗಿದೆ. ತುಂಬಾ ದೊಡ್ಡದು ಅಂದ್ರೆ ಫ್ರೀಯಾಗಿ ಕೂಡ ಪಾರ್ಕಿಂಗ್ ಮಾಡಬಹುದು. ಇಲ್ಲಿ ಇರೋದಕ್ಕೆ ರೂಮು ಸಹ ಇದೆ. ಅಂದ್ರೆ ಕೆಲವೊಂದು ದೇವಸ್ಥಾನದ್ದು ಕೆಲವೊಂದು ಅವರೇ ಓನ್ ಆಗಿ ಕಟ್ಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಮಧ್ಯಾಹ್ನ ಮೊಸರು ಮಜ್ಜಿಗೆ ಇರುತ್ತೆ. ಅದೆಲ್ಲ ಎಲ್ಲಿಂದ ಬರುತ್ತೆ? ದನಗಳು ಹೋಗಿ ಮೇಯಿಸ್ತಾರೆ. ಮೇಯಿಸ್ತಾ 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 ಅದರಿಂದ ಹಾಲು ಬರೋದನ್ನ ಜನಗಳಿಗೆ ನೀಡ್ತಾರೆ. ಇಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದು ಅಂತೂ ಗೂಳಿ ಹೋರಿ, ಹೋರಿಗೂ ನಮಸ್ಕಾರ. ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ದಿನಕ್ಕೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಇವರಿಗೆಲ್ಲ ಊಟ ಎಲ್ಲ ಎಲ್ಲಿ ಸಿಗುತ್ತೆ? ತೋಟ ಹಾಕೊಂಡಿರೋರು ಎಲ್ಲರೂ ಬಂದು ಅವರಿಗೆ ಫಲ ಎಷ್ಟು ಬರುತ್ತೋ ಅರ್ಧ ಫಲನ ತಾಯಿ ಅನ್ನಪೂರ್ಣೇಶ್ವರಿ ಕೊಡ್ತಾರೆ. ಯಾಕೆ ಅಂದ್ರೆ ಅವರ ತೋಟ ಚೆನ್ನಾಗಿರ್ಲಿ, ನಮಗೆ ಬೆಳೆ ಚೆನ್ನಾಗಿರ್ಲಿ, ನಮ್ಮ ಸಂಸಾರ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ತಾಯಿಗೆ ಅರ್ಧ ಭಾಗನೇ ಕೊಟ್ಬಿಡ್ತಾರೆ ಇಲ್ಲಿಯ ಜನಗಳು. ಹಾಗಾಗಿ ಇಲ್ಲಿಯ ಪರಿಸರ ತುಂಬಾನೇ ಚೆನ್ನಾಗಿದೆ. ನೀರು ಮಾತ್ರ ಇಪ್ಪತ್ನಾಲ್ಕು ಗಂಟೆ ನೀರು ಹರಿತಾನೆ ಇರುತ್ತೆ. ನಾನು ಅವಾಗ ಹೋಟೆಲ್ ತೋರಿಸಿದ್ನಲ್ಲ, ಇದೇ ಆ ಹೋಟೆಲ್. ದೂರದಿಂದ ತೋರಿಸಿದೆ, ಇವಾಗ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದೇ ಆ ಹೋಟೆಲ್. ಪಕ್ಕದಲ್ಲಿ ಒಂದು ಹೋಟೆಲ್ ಕಟ್ತಾ ಇದ್ದಾರೆ, ಅದು ಪ್ರೈವೇಟ್ ಹೋಟೆಲ್. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಆಂಜನೇಯ ಇರ್ಲೇಬೇಕಲ್ಲ. ನನ್ನ ಹಿಂದ್ಗಡೆ ಆಂಜನೇಯ ಯಾವಾಗ್ಲೂ ಇದ್ದೇ ಇರ್ತಾರೆ ಅಂತ ಹೇಳಿದ್ನಲ್ಲ. ಆಂಜನೇಯ ದೇವಸ್ಥಾನ ಇದೇ ಆಂಜನೇಯ ದೇವಸ್ಥಾನ. ತುಂಬಾ ನೋಡ್ತಾ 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 ಟೈಮ್ ಹೋ ಇವೆಲ್ಲ ಮನೆ ಏನಕ್ಕೆ? ಇಲ್ಲಿ ಕೆಲಸ ಮಾಡೋ ಜನಗಳಿಗೆ ಮನೆ ಇದೆ, ಮತ್ತೆ ಕಾಲೇಜು ಕೂಡ ಇದೆ. ಹಾಗಾಗಿ ನಿಮ್ಗೆ ಯಾರಾದ್ರು ಬರ್ಬೇಕನ್ಸಿದ್ರೆ ಬರ್ಬೋ. ಹೊರನಾಡಲ್ಲಿ ಐದು ನಿಮಿಷ ದಾರಿಯಲ್ಲಿ ಒಂದು ಬುದ್ಧನ ದೇವಸ್ಥಾನ ಇದೆ. ತುಂಬಾನೇ ಅದ್ಭುತವಾಗಿದೆ. ಅದನ್ನು ನಿಮ್ಗೆ ನಾವು ತೋರಿಸ್ತೀನಿ. ತೋರ್ಸ್ಬೇಕಂತಾನೆ ಬಂದಿದ್ದೀನಿ ಅಂದಮೇಲೆ ಎಲ್ಲ ತೋರಿಸ್ಬೇಕಲ್ವಾ ನಿಮಗೆ. ಹಾಗಾಗಿ ತೋರಿಸ್ತಾ ತೋರಿಸ್ತಾ ದೇವಸ್ಥಾನಕ್ಕೆ ಬರಬೇಕಾದ್ರೆ ಇಲ್ಲೇ ಇರೋದು ಸ್ವಲ್ಪ ದೂರ. ಈ ಮನೆ ಕಾಣುತ್ತಲ್ಲ, ಈ ಮನೆ ಮುಂದ್ಗಡೆನೇ ಇರೋದು. ಓನರ್ನ ಕೇಳ್ಕೊಂಡು ನೀವು ದೇವಸ್ಥಾನಕ್ಕೆ ಆರಾಮ ಹೋಗ್ಬೋದು. ಇಲ್ಲಿ ಯಾರು ಕೂಡ ಭಟ್ರುಗಳಿಲ್ಲ, ಬರ್ತಾರೆ ಪೂಜೆ ಮಾಡಿ ಹೋಗ್ತಾರೆ ಅವ್ರ ಪಾಡಿಗೆ ಅವರೇ. ಗೊಮ್ಮಟೇಶ್ವರ ಕಾಣ್ತಾರೆ, ದೇವಸ್ಥಾನ ಇದ್ದೇ ಇರುತ್ತೆ. ಹಾಗಾಗಿ ಈ ದೇವಸ್ಥಾನ ಅಂತಂದ್ರೆ ಕಾಡಿನ ಮಧ್ಯೆಯಲ್ಲಿ ಇದೆ ಈ ದೇವಸ್ಥಾನ. ಹಿಂಗೆ ಓಪನ್ ಮಾಡಿಕೊಂಡು ಚೆನ್ನಾಗಿ ಹಿಂಗೆ ತಗೊಂಡು ಚೆನ್ನಾಗಿದೆ ಇದು. ಇಲ್ಲಿ ಅವರವರ ದೇವಸ್ಥಾನ ಫೋಟೋಸ್ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಹಿಂಗೆ ಹೋಗ್ತಾ ಇಲ್ಲೊಂದು ಚಿಕ್ಕದಾದ ಒಂದು ದೇವಸ್ಥಾನ ಇದೆ ಒಳಗಡೆ. ಇಲ್ಲೆಲ್ಲ ಮಲೆನಾಡಲ್ಲಿ ತುಂಬಾ ದೇವರುಗಳಿರ್ತವೆ. ಪವಾಡ ಬುದ್ಧನ ಅರ್ಧ ತಲೆ ಅಂತ ಹೇಳಿದ್ದೆ, ಅದು ಇಲ್ಲಿದೆ. ನೀವು ನೋಡ್ಲೇಬೇಕು, ತುಂಬಾನೇ ಚೆನ್ನಾಗಿದೆ ಇಲ್ಲಿ. ಆ ಬುದ್ಧನ ನೋಡ್ತಾ ಇದ್ರೆ ಕಣ್ಣಿಗೆ ಬಹಳ. ತೋಟದಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಬಂದಿರೋ ಫಲಗಳು ಅರ್ಧ ದೇವಸ್ಥಾನಕ್ಕೆ ಕೊಡ್ತಾರೆ. ಇಲ್ಲಿ ಇವಾಗ ನೀರಿಲ್ಲ, ಮಳೆಗಾಲದಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿತ್ತು. ಹಿಂಗೆ ನೋಡ್ತಾ ನೋಡ್ತಾ ಮುಂದ್ಗಡೆ ಬುದ್ಧನ ಶಿಲ್ಪೆ ಕಾಣುತ್ತೆ. ಈ ತರ ಏನಕ್ಕೆ ಕಲ್ ಮೇಲ್ ಕಲ್ ಇಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಕಲ್ ಮೇಲ್ ಕಲ್ ಮೇಲ್ ಕಲ್ಲಿಟ್ರೆ ಮನೆ ಕಟ್ತಾರೆ. ಈ ತರ ಕಾಡಿನ ಮಧ್ಯೆಯಲ್ಲಿ ಬುದ್ಧನ ತಲೆ ಇರುವುದು ತುಂಬಾನೇ ವಿಚಿತ್ರ. ಯಾರು ಬಂದು ನೋಡ್ಬೋದು, ಯಾರಿಗೂ ಏನು ಯಾರು ಬೈಯಲ್ಲ, ಏನಿಲ್ಲ. ನಂದಿ ಇದೆ, ನಂದಿಯ ಮೇಲ್ಗಡೆ ಬುದ್ಧ ಕೂತ್ಕೊಂಡಿದ್ದಾನೆ. ಹಿಂಗೇ ನೋಡ್ತಾ ಇರ್ಬೋದು. ಇಲ್ಲಿ ಭುವನೇಶ್ವರಿ ದೇವಸ್ಥಾನದಿಂದ ಬರೀ ಎಂಟು ಕಿಲೋಮೀಟರ್ ಕಳಸಕ್ಕೆ ಹೋಗ್ತಾ ಇದ್ದೀನಿ. ನೀವು ನನ್ನ ಜೊತೆ ಬರ್ಲಿ. ಏನ್ ಬೇಕು ನಿನಗೆ? ಬಾಳೆಹಣ್ಣು ನನ್ನ ಹತ್ರ ಇಲ್ಲ. ಬಸ್ಸು ಬಂತು ಬಂತು ಬಂತು, ಕಳಸ ಬಸ್ ಸ್ಟಾಪಿಗೆ ಬಿಟ್ಟೇ ಬಿಡ್ತು. ಕಳಸ ಹೆಂಗಿದೆ ಅಂತಂದ್ರೆ ನೋಡೋ ಕಣ್ಣಿಗೆ ತುಂಬಾನೇ ಚೆನ್ನಾಗಿದೆ ಕಳಸ. ಆ ಶಾಲೆ, ಆ ಕೆ ಕೆ ಬಿ ಬಸ್ಸು, ಈ ಪ್ಲೇಸು ತುಂಬಾನೇ ವಂಡರ್ಫುಲ್ ಆಗಿರೋ ಪ್ಲೇಸ್ ಇದು ಕಳಸ ಅಂತ. ಕಳಸದಲ್ಲಿ ಈ ಆಲದ ಮರ ಎಷ್ಟು ಫೇಮಸ್ಸು, ಇಲ್ಲಿ ಜನಗಳು ಅಷ್ಟೇ. ದ್ವಾರ ಅಂದ್ರೆ ಎಲ್ಲ ಕಡೆ ಇರುತ್ತಾರ ಆ ರೀತಿ ದೇವಸ್ಥಾನ. ಕಳಸದಿಂದ ಬಂದು ಇಲ್ಲ ಪಾರ್ಕಿಂಗ್ ಇದೆ. ಏನ್ ಚೆನ್ನಾಗಿದೆ ಅಂತ ಅಂದ್ರೆ ಈಗ ನಾವು ಒಳಗಡೆ ಕಳಸ ಬಿಟ್ಟಿದ್ಯಾ, ನನಗೆ ಏನ್ ಬಾಳೆಹಣ್ಣಿಲ್ಲ ಕೊಡಿಸ್ತಿದ್ದೆ, ಇಲ್ಲಿ ಏನೋ ಬಾಳೆಹಣ್ಣು ಸಿಕ್ಕರೆ ನಿಂಗೆ ನಾನು ಕೊಡಿಸ್ತೀನಿ. ಕಳಸ ಮೇಲ್ಗಡೆ ಬಂದು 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 ಹತ್ಕೊಂಡು ಮೆಟ್ಲಲ್ಲಿ ಕಳಸೇಶ್ವರ ದೇವಸ್ಥಾನಕ್ಕೆ ನೋಡಕ್ ಹೋಗ್ತಾ ಇದೀವಿ. ಇದು ಏನಾದ್ರೂ ಮದುವೆ ಫಂಕ್ಷನ್ನು ಮತ್ತೆ ಡ್ಯಾನ್ಸ್ ಆದ್ರೆ ಕಳಸದಲ್ಲಿ ಇದನ್ನೂ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತುಂಬಾನೇ ಬೊಂಬಾಟ. ಒಳಗಡೆ ಬಂದ್ವಿ, ತುಂಬಾನೇ ಕೋಲ್ಡ್ ಆಗಿದೆ. ನನ್ನ ಮುಖ ಯಾಕೆ ನೀರು ಅಂತ ಮಾಡಿದ್ದೀರಾ? ಮುಖ ತೊಳ್ಕೊಂಡೆ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದ್ರು ಭಯಂಕರವಾಗಿ ಇದೆ, ಚೆನ್ನಾಗಿರ್ಬೋದು, ವಾತಾವರಣ ಇರ್ಬೋದು. ಹಿಂಗೇ ಹೋಗ್ಬೇಕು, ಸ್ಟ್ರೈಟಾಗಿ ಹೋದ್ರೆ ಅಲ್ಲಿ ಹೋಗ್ತಾ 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 ಇದ್ರೆ ಏನ್ ಚೆನ್ನಾಗಿರುತ್ತೆ. ಸ್ಕ್ಯಾನ್ ಮಾಡ್ತಾರೆ. ಅವಾಗೆಲ್ಲ ದುಡ್ಡು ಕೊಡ್ತಾ ಇದ್ರು, ಇವಾಗ ದುಡ್ಡಿಲ್ಲ.
ಫೋನ್ ತೆಗೆದು ಸ್ಕ್ಯಾನ್ ಮಾಡಿಬಿಡೋದು. ಫೋನ್ ತೆಗೆ ಕಳಸಕ್ಕೂ ಮತ್ತೆ ಕಾಶಿ ವಿಶ್ವನಾಥಗೂ ತುಂಬಾನೇ ಲಿಂಕಿಂಗ್ ಆಗಿದೆ. ಎಲ್ಲ ಎಷ್ಟು ಹಳೇದ ಕಾಲಿನ ಕಲ್ಲುಗಳು ಅಂತ ಅಂದ್ರೆ ತುಂಬಾನೇ ವರ್ಷ ಕಾಲಿನ. ಇಲ್ಲಿ ಸಾಲಾಗಿ ಇಟ್ಬಿಟ್ಟಿದ್ದಾರೆ. ಉದ್ದುದ್ದ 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 ಬೆಳ್ಕೊಂಡ್ಬಿಟ್ಟಿದ್ದಾವೆ. ಕಳಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇರ್ತಾರೆ. ಅದೇ ಈ ಅಮ್ಮ ಕಾಣುತ್ತಾ ಇದ್ದಾರೆ ಮುಂದ್ಗಡೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇವರೇ ಇದ್ರು, ಇವಾಗಲೂ ಇವರೇ ಇದ್ದಾರೆ. ದೇವರ ಸೇವೆ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಕೆಲಸನ. ಕಳಸ ಅಂದರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ಸಲ ಬಂದ್ಬಿಟ್ಟಿದ್ದೀನಿ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೆ, ಅವಾಗ ಏನೂ ಇರಲಿಲ್ಲ. ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ ಕಳಸ. ಕಳಸ ಕಳಶೇಶ್ವರ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ.
వాళ్ళిద్దరు డాడీ, వాళ్ళిద్దరు.
ಜರ್ನಿ ಕಳಸ ಕಳಶೇಶ್ವರ ದೇವಸ್ಥಾನ ಎಂಡ್ ಆಯಿತು. ಮುಂದಿನ ವಿ ಯಾವ ಊರು ಹೇಳ್ತಿರೋ ಅದೇ ಊರಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಹೊರನಾಡು ಮತ್ತು ಕಳಶೇಶ್ವರ ದೇವಸ್ಥಾನ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.